ಹಲೋ ಹಾಯ್, ಇವತ್ತು ನಾವು ಮಾವಿನಕಾಯಿದು ಪಲ್ಯ ಮಾಡ್ತೇವೆ. ಪಲ್ಯ ಮಾಡ್ಬೇಕೈತರಿ. ಇವ್ನ ಮಾವಿನಕಾಯಿ ಹೆಂಚಿಟ್ಕೊಂಡೇನ, ಎರಡು ಮಾವಿನಕಾಯಿ ಇದ್ದು ಇವು ಹೆಂಚಿಟ್ಕೊಂಡೇನು. ಈ ಮಾವಿನಕಾಯಿಗೆ ಏನೇನು ಬೇಕು ಅನ್ನೋದು ಹೇಳ್ತೇನೆ. ಇದು ಮಾವಿನಕಾಯಿ ಪಲ್ಯ ಮಾಡ್ಬೇಕೈತರೆ ಇದು ಬೆಲ್ಲ ಬೇಕು, ಇದು ಬೆಳ್ಳುಳ್ಳಿ ಬೇಕು. ಇದನ್ನು ಮಾವಿನಕಾಯಿ ಕುದಿಸ್ಬೇಕು. ಈಗ ಕುದಿಸಿ ಒಂದೇ ಒಂದೇ ಕುದಿ ಕುದಿಸಿ ಬಸಿಬೇಕು. ಹೆಂಗೆ ಮಾಡೋದು ಮಾವಿನಕಾಯಿ ಪಲ್ಯ ಅನ್ನೋದು ಹೇಳ್ಕೊಡ್ತೀನಿ ನಿಮ್ಗೆ, ನೋಡಿರಿ. ಇಲ್ಲೇ ನೀರು ಕಾಯಕಿಟ್ಟೀನಿ ಗ್ಯಾಸಿನ ಮ್ಯಾಗ. ಇವು ನೀರು ಕುದಿ ಬಂದಾವ. ಈಗ ಈಗ ನೀರು ಕುದಿಯತ್ತಾವ ಇವು. ಈಗ ಮಾವಿನಕಾಯಿ ಹಾಕ್ಬೇಕು ಇವನು. ಮಾವಿನಕಾಯಿ ಹಾಕಿ ಕುದಿಸ್ಬೇಕು ಇವನು. ಒಂದೇ ಕುದಿ ಕುದಿಸ್ಬೇಕು, ಭಾಳ ಕುದಿಸ್ಬಾರ್ದು, ಭಾಳ ದೌಡ್ನ ಮೆತ್ತಗಾಕ್ಕಾವ ಇವು. ಒಂದು ಎರಡು ಮಾವಿನಕಾಯಿ ಅದಾವ ಇವು. ಮಾವಿನಕಾಯಿ ಪಲ್ಯನೂ ಅಂತಾರೆ, ಪಳುವು ಅಂತಾರೆ ಇದಕ್ಕೆ. ಭಾಳ ಚಲೋ ಆಕತಿ ಅದು ಮಾವಿನಕಾಯಿ ಪಲ್ಯ. ಈಗ ಕುದಿಯಾತತಿ. ಇದು ಭಾಳ ಜಲ್ದಿ ಕುದಿತೈತಿ, ಒಂದು ನಿಮಿಷ ಅದಕ್ಕೆ ಬೇಕು ನೋಡಿ ಅಷ್ಟು ಟೈಮ್. ಈಗ ಇದನ್ನು ಕುದೀತಂದ್ರೆ ತೋರಿಸ್ತೇನೆ ನಿಮ್ಗೆ. ಒಂದಿಟ್ಟು ಮೆತ್ತಗಾದ್ರೆ ಬಸದು ಬಿಡೋದು. ಇವು ಕುದ್ದು ಈಗ ಸ್ವಲ್ಪ ಹಿಂಗೆ ಹಳದಿ ಮೂಡಾಕ ನೋಡಿ, ಇವು ಕುದ್ದಾವ ಈಗ. ಇನ್ನು ಬಸಿಬೇಕು ಇವನ್ನ, ಬಸಿದು ತೋರಿಸ್ತಾನೆ ಈಗ ನಿಮ್ಗೆ. ಭಾಳ ಜಲ್ದಿ ಕುದಿತಾವೆ ಇವು ಮಾವಿನಕಾಯಿ. ಎಷ್ಟು ಕುದಿಸಿ ಬಸದು ಬಿಡೋದು ಇವನು. ಇದು ಮಾವಿನಕಾಯಿ ಪಳವು ಅಂತಾರೆ, ಇದು ಭಾಳ ಚಲೋ ಆಕತಿ, ಮಾಡಿ ನೋಡಿರಿ. ಇನ್ನು ಇದನ್ನು ಮಾಡ್ತೇನೆ ನೀವು ಒಗ್ಗರಣೆ ಹಾಕ್ತಾನೆ ಇದನ್ನು. ಇಷ್ಟ ಆಗ್ತಾಯಿರುತ್ತೆ. ಹಿಂಗೆ ಹಳದಿ ಬಕ್ಕಾಯಿ ಒಂದು ಸ್ವಲ್ಪ ಕುದಿಸಿ ಬಸಿ ಅಂದ್ಲೆ ಎಷ್ಟು ದೊಡ್ಡ ಮೆತ್ತಗಾಗ್ಯದ ಅದು. ಈಗ ಎಣ್ಣೆ ಕಾಯಕ್ಕೆ ಹಾಕ್ಕನು, ಒಂದು ಎರಡು ಚಮಚದಷ್ಟು ಹಾಕ್ಕನು ಎಣ್ಣೆ. ಇದು ಎಣ್ಣೆ ಕಾಯ್ಲಿಗೆ ಇದು ಇದು ಹೆಂಗೆ ಮಾವಿನಕಾಯಿ ಪಲ್ಯ ಮಾಡೋದು ಅನ್ನೋದು ಹೇಳ್ಕೊಡ್ತೇನೆ ನಿಮ್ಗೆ, ನೋಡಿರಿ. ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿದ್ದೇನೆ. ಆಮೇಲೆ ಸ್ವಲ್ಪ ಒಂದು ಅರ್ಧ ಚಮಚ ಜೀರಿಗೆ ಹಾಕ್ಬೇಕು, ಭಾಳ ಹಾಕ್ಬಾರ್ದು, ಒಂದು ಅರ್ಧ ಇಷ್ಟು ಇಷ್ಟ ಹಾಕೋದು. ಒಂದು ಅರ್ಧ ಚಮಚ ಸಾಸ್ವೆ, ಇದಕ್ಕೆ ಬೆಳ್ಳುಳ್ಳಿ ಹಾಕ್ಬೇಕು.
ಒಂದು ಸ್ವಲ್ಪ ಹಿಂಗೆ ಕೆಂಪಗಾಗೋ ಮಟ್ಟ ಇವನ್ನ ಇದನ್ನು ಮಾಡ್ಬೇಕು, ಕರಿಬೇಕು. ಈಗ ಒಂದು ಸ್ವಲ್ಪ ಇದು ಬೆಲ್ಲ ಹಾಕ್ತೇನೆ ನೋಡಿ, ಆಮೇಲೆ ಮಾವಿನಕಾಯಿ ಹಾಕ್ತೇನೆ. ಅಂದ್ರೆ ಬೆಲ್ಲ ಒಂದಿಟ್ಟು ಕರಿಗಿತ್ತಂದ್ರೆ ಮಾವಿನಕಾಯಿ ಹೋಳು ಹಾಕಿಬಿಡ್ತೇವೆ, ಅವು ಭಾಳ ಮೆತ್ತಗಾಗಿರ್ತಾವೆ. ಇದಿಷ್ಟು ಬೆಲ್ಲ ಹಾಕಿ ಒಂದಿಟ ಮೆತ್ತಗೆ ಆಕತಿ ಅದು. ಬಿಸಿಗೆ ಎಲ್ಲ ಮೆತ್ತಗೆ ಆಕತಿ ಅದು, ಬೆಲ್ಲ ಕರಗ್ತತಿ ಅದು. ಆ ಹೋಳ್ದು ಜಲ್ದಿ ಭಾಳ ಕುದ್ದಿರ್ತಾವೆ. ಒಂದು ಸ್ವಲ್ಪ ಅದಕ್ಕೆ ಇದ್ರ ಹಾಕಿ ಕಲ್ಸ್ಯಾಡ ಅಂತ ಇದ್ರಂಗೆ ಆಕತಿ ಅದು. ಅದ್ರ ಮೆತ್ತಗೆ ಭಾಳ ಆಕತಿ. ಅದ್ರ ಸಂಬಂಧ ಇದನ್ನು ಮೊದಲು ಬೆಲ್ಲ ಹಾಕಿ ಕರಗಿಸ್ಕೋದು ಇದನ್ನು. ಈಗ ಬೆಲ್ಲ ಕರಗೈತಿ ಅದು ನೋಡಿ, ಇದಕ್ಕೆ ಮಾವಿನಕಾಯಿ ಹಾಕ್ತೇನಂತ. ಇದು ನೋಡ್ರಿ, ಇದು ಬೆಲ್ಲ ಹಾಕೀನಿ, ಉಪ್ಪು ಖಾರ ಹಾಕೀನಿ. ಈಗ ಎಲ್ಲ ಉಪ್ಪು ಖಾರ ಅರ್ಶಿನ ಪುಡಿ ಎಲ್ಲ ಬರೋಬ್ಬರಿ ಆಗೈತಿ. ಮಾಡಿ ನೋಡ್ರಿ ನೀವು. ಇದು ಫ್ರಿಜ್ನ್ಯಾಗ ಇಡ್ಬೋದು ಇದನ್ನು, ತಣ್ಣಗೆ ಆದ್ಯಂದ ಇದನ್ನು ಎಂಟು ದಿವ್ಸ ಬರ್ತೈತಿ ಅದು. ಅನ್ನದ ಜೋಡಿ ಅಂತಿ ಭಾರಿ ಟೇಸ್ಟಾಗಿರ್ತೈತಿ. ಮಾಡಿ ನೋಡ್ರಿ ಇದನ್ನು ಉಣ್ಣಾಕ. ರೊಟ್ಟಿ ಜೋಡಿನೂ ತಿನ್ಬೋದು, ಅನ್ನದ ಜೋಡಿನೂ ಉಣ್ಬೋದು. ಮತ್ತು ಭಾಳ ಅಂದ್ರೆ ಭಾಳ ಟೇಸ್ಟಾಗಿರ್ತೈತಿ. ಇದು ಮಾವಿನಕಾಯಿ ಪಲ್ಯ ಅಂತಾರು, ಪಳಗುನು ಅಂತಾರೆ ಇದಕ್ಕೆ. ಬೆಲ್ಲ ಹಾಕೋದ್ರಿಂದ ಭಾರಿ ರುಚಿಯಾಗಿರ್ತೈತಿ. ಇದನ್ನು ಒಮ್ಮೆ ಹಿಂಗೆ ಉಪ್ಪಿನಕಾಯಿ ಮಾಡ್ತೇವೆ, ಒಮ್ಮೆ ಚಟ್ನಿ ಮಾಡ್ತೇವೆ ಮಾವಿನಕಾಯಿ ಸೀಸನ್ದಾಗ. ಒಂದು ಸಲ ಇದನ್ನು ಹಿಂಗೆ ಪಳುವ ಪಲ್ಯ ಮಾಡ್ಕೊಂಡು ತಿನ್ಬೋದು. ಇದು ಹಿಂಗೆ ಕುದೀತೀಗ ನೋಡೋದ ಎಷ್ಟು ಚಂದಾಗೈತಿ. ಇನ್ನೊಂದು ಸ್ವಲ್ಪ ಒಂದು ಸೆಕೆಂಡ್ ಕುದಿಸಿ ಇಳಿ ಇಟ್ಬಿಡೋದನ್ನು. ತಣ್ಣಗಾದ್ಯಂತ ಫ್ರಿಜ್ನಾಗ ಇಟ್ಟು ಎಂಟು ದಿನ ಉಪಯೋಗ ಮಾಡ್ಕೊರಿ ನೀವು, ಏನೂ ಆಗೋದಿಲ್ಲ, ಇನ್ನೂ ಟೇಸ್ಟ್ ಹೆಚ್ಚಾಕತಿ ಅದು. ಬಿಸಿಲು ದಿನಕ್ಕೆ ಊಟದ ರುಚಿ ಹತ್ತೋದಿಲ್ಲಲ್ಲ, ಇಂಥ ಮಾವಿನಕಾಯಿದು ಮಾಡ್ಕೊಂಡು ತಿಂದ್ರೆ ರುಚಿ ಬರ್ತೈತಿ. ಮಾಡಿ ನೋಡಿರಿ ಹೆಂಗಾಗೈತಿ ಹೇಳ್ರಿ. ಭಾರಿ ಟೇಸ್ಟ್ ಆಗೈತಿ ನೋಡ್ರಿ ಅದು. ಬೆಲ್ಲ ಉಪ್ಪು ಖಾರ ಕರೆಕ್ಟ್ ಆಗೈತಿ ಅದು. ಮಾಡಿ ನೋಡಿರಿ. ಇದು ಕೆಳಗಿಳಿಸ್ತೇನೆ ಈಗ, ಗ್ಯಾಸ್ ಬಂದ್ ಮಾಡಿ ಆಗೈತಿ ಅದು.
ಇದು ಸ ಸ್ವಲ್ಪ ತಣ್ಣಗಾದಿಂದ ಇದನ್ನ ಏನು ಮಾಡ್ಬೇಕು, ಎಷ್ಟು ಬೇಕಷ್ಟು ಊಟ ಮಾಡೋದು. ತಣ್ಣಗಾದಿಂದ ತೆಗೆದು ಫ್ರಿಜ್ನಾಗ ಇಟ್ಟು ಒಂದು ಎಂಟು ದಿನ ಉಪಯೋಗ ಮಾಡಿರಿ, ಅದನ್ನು ನಡಿತೈತಿ. ಸ್ವಲ್ಪ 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 ಹಚ್ಕೊಂಡು ತಿನ್ನೋದು ರೊಟ್ಟಿ ಜೋಡಿ, ಅನ್ನದ ಜೋಡಿ. ನೋಡಿರಿ, ಈ ಥರ ಆಗೈತಿ ಮಾವಿನಕಾಯಿ ಪಲ್ಯ ರೆಡಿ ಆಯ್ತು. ಹ್ಞೂ ಇದು ತಣ್ಣಗಾದಿಂದ ಭಾಳ ಟೇಸ್ಟ್ ಹತ್ತೈತಿ ಅದು. ಈ ಥರ ಆಗೈತೆ ನೋಡಿ ಮಾವಿನಕಾಯಿ ಪಲ್ಯ. ಹೋಳು ಹೋಳು ಹೋಳ ಅನ್ನದ ಜೋಡಿ ಹೆಚ್ಕೊಂಡು ತಿನ್ಬೋದು ಇದನ್ನು. ಮಾಡಿ ನೋಡಿರಿ, ಹೆಂಗಾಗೈತಿ ಹೇಳ್ರಿ. ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಶೇರ್ ಮಾಡಿರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾನು. ಬಾಯ್ ಬಾಯ್.